ಸಾಲ ತೆಗೆದುಕೊಳ್ಳುತ್ತವೆ. ನಾನು ಮೊದಲೇ ಹೇಳಿದ್ದೇನೆ, ಅದರ ಆಧಾರದ ಮೇಲೆ ಸಾಲ ತೆಗೆದುಕೊಳ್ಳಬೇಕೆಂದು ಹೇಳಿದ್ದೇನೆ. ಮತ್ತೆ ಸಾಲ ತೆಗೆದುಕೊಂಡು ಅಭಿವೃದ್ಧಿಯೇತರ ಖರ್ಚು ಮಾಡಬಾರದು. ನೀವು ಅಭಿವೃದ್ಧಿಯೇತರ ಖರ್ಚು ಅಂದ್ರೆ ಇವರು ಮಾಡೋರಲ್ಲ ಈಗ free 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 free, Kaka Patil free, Mahadevappa free, ಅದಕ್ಕೆ ಮಾಡಬಾರ್ದು ಅಂತ ಹೇಳೋರು 2017 ಭಾಷಣದಲ್ಲಿ. ರೆಕಾರ್ಡ್ ಇದು, ರೆಕಾರ್ಡೇ ನಾನು ತೋರಿಸ್ತಾ ಇದ್ದೀನಿ, ವಿಧಾನಸಭೆಯಲ್ಲಿ ಮಾತಾಡಿರೋ ರೆಕಾರ್ಡ್ ಇದು, ಅವರೇ ಹೇಳಿರೋದು. ಮತ್ತೆ ನಮ್ಮ ಸಾಲದ ಮಿತಿ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ 2002ನಲ್ಲಿ ನಾವು ಪಾಸ್ ಮಾಡಿದ್ದೇನೆ. ಅದರ ಮಿತಿಯಲ್ಲಿ ಏನು ಹೇಳುತ್ತಾರೆ ಅಂದರೆ, ಈ ಪ್ಯಾರಾಮೀಟರ್ ಮುಖ್ಯವಾಗಿ ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇದು fiscal deficit shall not exceed 3% ಎಂದು ನಾನು ಹೇಳುತ್ತೇನೆ. ಮೂರನೇದು ನಮ್ಮ ಸಾಲದ ಒಟ್ಟು GDP 25%ಗಿಂತ ಹೆಚ್ಚಬಾರದು ಇದು ಅಂತ ಹೇಳಿದ್ದಾರೆ. ನಮ್ಮದು 18.93 ಅನ್ನೋದು ಈಗ ಮುಂದಕ್ಕೆ ಹೋಗ್ಬಿಟ್ಟಿದೆ. ಅದ್ ಮೇಲೆ ಅವ್ರೇನು ಹೇಳಿರೋದು, ಸಾಲ ತೆಗೆದುಕೊಂಡು ಅಭಿವೃದ್ಧಿ ಅಲ್ಲದ ವಿಚಾರಗಳಿಗೆ ಖರ್ಚು ಮಾಡಬಾರ್ದು ಅಂತ ಅವ್ರು ಹೇಳಿರೋದು. ಇಲ್ಲಿ ಅವ್ರೇನ್ ಖರ್ಚು ಮಾಡಿದ್ದಾರೆ? ಫ್ರೀಗಳಿಗೋಸ್ಕರ ಖರ್ಚು ಮಾಡಿದ್ದಾರೆ. ಅವಾಗ 2017 ಹೇಳಿದಂತ ಮುಖ್ಯಮಂತ್ರಿ ಅವಾಗ ಫೈನಾನ್ಷಿಯಲ್ ಸ್ಟೇಟಸ್ ಎಲ್ಲದರ ಬಗ್ಗೆ ಯೋಚನೆ ಮಾಡಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವತ್ತು. ಇವತ್ತು ಕೂತ್ಕೊಂಡ ಸರ್,
ಒಂದು ನಿಮಿಷ ಕೂತ್ಕೊಳ್ಳಿ. ಮಾನ್ಯ ಅಧ್ಯಕ್ಷರೇ, ನಾನು ಅವತ್ತು ಏನು ಹೇಳಿದ್ದೆ 17ನೇ ಇಸ್ವಿನಲ್ಲಿ, ಆ ಸ್ಟೇಟ್ಮೆಂಟ್ಗೆ ಈಗಲೂ ಬದ್ಧನಾಗಿದ್ದೇನೆ. ಯಾವಾಗಲೂ ನಾನು 2017ರಲ್ಲಿ ಏನು ಸ್ಟೇಟ್ಮೆಂಟ್ ಮಾಡಿದ್ದೀನಿ ಈ ಸದನದಲ್ಲಿ, ಆ ಹೇಳಿಕೆಗೆ ಈಗಲೂ ಬದ್ಧನಾಗಿದ್ದೇನೆ. ನಾನು ಆ ಹೇಳಿಕೆಯಿಂದ ಬದಲಾವಣೆ ಆಗಿಲ್ಲ. ಆಮೇಲೆ ಕೇಳಪ್ಪ, ನೀನು ಹೇಳದಯ್ಯ. ಆಮೇಲೆ ನೀವು ಏನು ನಾನು ಹೇಳಕ್ಕೂ ಮುಂಚಿತವಾಗಿ ನೀವು ಹೇಳಿದ್ರೆ ಹೆಂಗೆ? ಅವರು ಅನುಮತಿ ಕೊಟ್ಟಿದ್ದಾರೆ, ಅವರು ಈಲ್ಡಾಗಿದ್ದಾರೆ, ನೀವು ಮಧ್ಯ ಮಧ್ಯೆ ಬಂದ್ಬಿಟ್ರೆ ಹೆಂಗೆ ತಮ್ಮ?
ಸರ್, ಅಶ್ವಥ್ ನಾರಾಯಣ್ಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ.
ಎಲ್ಲ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. My brother ಅಂತಂದ್ರೆ ಪ್ರೀತಿಯಿಂದ ಹೇಳೋದು. ಸೊ ಮಾನ್ಯ ಅಧ್ಯಕ್ಷರೇ, ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ನಲ್ಲಿ ಮೂರು ಮಾನದಂಡಗಳನ್ನು ಹೇಳಿದ್ದಾರೆ. ಮೂರು ಮಾನದಂಡಗಳೇನು? 2002ರಲ್ಲಿ SM Krishna ಅವರು ಮುಖ್ಯಮಂತ್ರಿ ಆಗಿರುವಾಗ ಇದು ಪಾಸ್ ಆಗಿರ್ತಕ್ಕಂಥದ್ದು ಇದೇ ಸದನದಲ್ಲಿ. ಅದರ ಪ್ರಕಾರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಆರೋಗ್ಯಕರವಾಗಿರಬೇಕಾದ್ರೆ ಏನೆಲ್ಲ ಮಾನದಂಡಗಳಿರಬೇಕು ಅಂತ ಹೇಳಿದ್ದಾರೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಓದಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಅದರ ಪ್ರಕಾರ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಸರ್ಪ್ಲಸ್ ಇರಬೇಕು. ಎರಡನೇ ಮಾನದಂಡ ಫಿಸ್ಕಲ್ ಡಿಫಿಸಿಟ್ 3% ಒಳಗಡೆ ಇರಬೇಕು. ಮೂರನೇ ಮಾನದಂಡ, ನಾವು ಮಾಡದಂಥ ಸಾಲ 25% ಒಳಗಡೆ ಇರಬೇಕು. ಆಗ ಮಾತ್ರ ಒಂದು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದೆ, ಆರೋಗ್ಯಕರವಾಗಿದೆ ಅಂತೇಳಿ ತಿಳ್ಕೋಬೇಕಾಗ್ತದೆ ಅಂತೇಳಿ ಈ ಮಾನದಂಡಗಳನ್ನು 2002ರ ಆಕ್ಟ್ನಲ್ಲಿ ನಿಗದಿ ಮಾಡಿದ್ದಾರೆ. ನಾವು ಮೂರರಲ್ಲಿ ಒಂದನ್ನು ಮಾತ್ರ ಪಾಲನೆ ಮಾಡೋಕ್ಕಾಗಿಲ್ಲ. ಯಾವುದು ಅಂತಂದರೆ ರೆವಿನ್ಯೂ ಸರ್ಪ್ಲಸ್ ಇರಬೇಕು, ರೆವಿನ್ಯೂ ಡಿಫಿಸಿಟ್ ಇದೆ. ಹೋದ ವರ್ಷ ರೆವಿನ್ಯೂ ಡಿಫಿಸಿಟ್ಟು ಜಾಸ್ತಿ ಇತ್ತು, ಈ ವರ್ಷ 19,262 ಕೋಟಿ ರೂಪಾಯಿ ಆಗಿದೆ. ಹೋದ ವರ್ಷ 27,000 ಕೋಟಿ ಇತ್ತು, ಈ ವರ್ಷ ಕಡಿಮೆ ಆಗಿದೆ. ಮುಂದಿನ ವರ್ಷಕ್ಕೆ ಅದು ನಾವು ರೆವಿನ್ಯೂ ಸರ್ಪ್ಲಸ್ ಬರ್ತೀವಿ, ಮುಂದಿನ ವರ್ಷಕ್ಕೆ ರೆವಿನ್ಯೂ ಸರ್ಪ್ಲಸ್ಗೆ ಬರ್ತೀವಿ. Number 1. Number 2, revenue deficit 3% ಒಳಗಡೆ ಇರಬೇಕು ಅಂತ ಇದೆಯಲ್ಲ, ನಾವು 2.91% ಇದೆ.
Fiscal deficit.
Fiscal deficit 2.91% ಇದೆ. ಅಂದರೆ
10ಕ್ಕೆ ಸಮಯ 3.
ಈ ಎರಡನೇ ಮಾನದಂಡವನ್ನು ಫುಲ್ಫಿಲ್ ಮಾಡಿದ್ದೀವಿ. ಮೂರನೇ ಮಾನದಂಡ, ಸಾಲ ನಮ್ಮ GSDP ಇದೆಯಲ್ಲ, ಅದರ 25% ಒಳಗಡೆ ಇರಬೇಕು. ಇಲ್ಲ, ನೀನು ಸುಮ್ಮನೆ ಏನೋ ಹೇಳಕ್ ಹೋಗ್ಬಿಡಪ್ಪ ಅಶೋಕ. 25.9 ಅಲ್ಲ, 24.95% ಇದೆ. 24.95% ಇದೆ ಅಂದ್ರೆ ಕೂತ್ಗಳಪ್ಪ ನೀನು.
ಸರ್, 44,000 ಅದನ್ನು ಹಿಡ್ಕೋರಿಲ್ಲ, ಅದು ಔಟ್ಸೈಡ್ the budget ಸಾಲ ಮಾಡಿರಿ, ಅದ್ ಮಾಡಿದ್ರೆ 3% ದಾಟಿರಿ.
ಆಯ್ತು, ಕೂತ್ಕೋ ತಮ್ಮ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಸಾಲ ಇದೆ.
ಎಲ್ಲ ಸಾಲ ಮಾಡದೆ, ನಿಮ್ಮ ಕೇಂದ್ರದಲ್ಲಿ ಸಾಲ ಮಾಡದೆ ಎಷ್ಟೇ ಅಂತ ಹೇಳ.
ಎಲ್ಲ ಬಜೆಟ್ ಅಲ್ಲೂ ಔಟ್ಸೈಡ್ ಸೆಂಟ್ರಲ್ ಗೌರ್ಮೆಂಟ್ ಬೇಕಾದ್ರೆ ನೋಡೋಣ, ಔಟ್ಸೈಡ್ ಬಾರೋಯಿಂಗ್.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ನರೇಂದ್ರ ಕೇಳಪ್ಪ, ಇದಕ್ಕೆ ಇದನ್ನು ತಿಳ್ಕೋಬೇಕು ನೀನು.
ಸರ್, ಕೇಂದ್ರದಲ್ಲ ಇಲ್ಲಿದ್ ಹೇಳಾಕ್ತೀರಿ ತಾವು, ನೆನಪು.
ಇದನ್ನು ತಿಳ್ಕೊಳಯ್ಯ.
ಮಾಡಿ ಕೊಟ್ಟೆ ಅಷ್ಟೇ.
ಅಲ್ಲ, ನರೇಂದ್ರ ಮೋದಿ ಅವ್ರನ್ನ ಬಹಳ ಆಡಿ ಹೊಗಳಿ ಮಾಡ್ತೀರಲ್ಲ.
ಔಟ್ಸೈಡ್ ಬಜೆಟ್ 44,000 ಕೋಟಿ ಇದೆಯಲ್ಲ, ಅದನ್ನು ಹೇಳ್ರಿ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ 2014-15ರಲ್ಲಿ 2014-15ರಲ್ಲಿ 53,11,000 ಕೋಟಿ ಇತ್ತು. ಈಗ 25-26ರ ಬಜೆಟ್ನಲ್ಲಿ 2,01,000 ಕೋಟಿ ರೂಪಾಯಿ.
200 ಲಕ್ಷ, 200 ಲಕ್ಷ.
That means to say 56% ಆಗಿದೆ. 56% ಆಗಿದೆ. ನಾವೊಂದು 24.95, ಕೇಂದ್ರ ಸರ್ಕಾರದ್ದು 56%. ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ 200,01,000 ಕೋಟಿ. 2,53,000 53,11,000 ಕೋಟಿಯಿಂದ 10-11 ವರ್ಷದಲ್ಲಿ ಎಷ್ಟಾಗಿದೆ? 53 ಲಕ್ಷದಿಂದ, ಅದು ಸ್ವಾತಂತ್ರ್ಯ ಬಂತವಿಂದ 53,11,000 ಇದ್ದದ್ದು.
ಸರ್, ಇವಾಗೆ ಬಜೆಟ್ ರಿಪ್ಲೈ ಮಾಡ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಾ ಸರ್?
ಆಮೇಲೆ ಹೇಳ್ತೀನಿ, ಅದನ್ನು ಬೇರೆ ಬೇರೆ ಹೇಳ್ತೀನಿ, ಇನ್ನು ಬೇಕಾದಷ್ಟಿದೆ ಹೇಳಕ್ಕೆ,
ಅವಾಗ ಹೇಳಕ್ ಏನೂ ಇರಲ್ಲ ಸರ್. ಆವಾಗ ತಿರ್ಗಿ
ಏನೇನ್ ಬೇಕು ಎಲ್ಲ ಹೇಳ್ತಾರೆ,
ಗೊತ್ತಾಯ್ತಾ?
ಬಾಂಬೆ ಡೆಲ್ಲಿ ಎಲ್ಲ ತೋರಿಸ್ತೀರಾ ನಮ್ಗೆ.
ನೀವು ಇದ್ರ ಬಗ್ಗೆ ಮಾತಾಡೋದಿಲ್ಲ.
ಕೇಳಿಸ್ಕೊಳ್ಳಿ, ಏನೇನ್ ಬೇಕು ಎಲ್ಲ ಹೇಳ್ತಾರೆ.
ಬಹಳ ಜಾಣ ಪೆದ್ರಂತೆ ಬಹಳ ಸುಮ್ಮನೆ ಇದ್ಬಿಡ್ತೀರಿ.
ಕೇಂದ್ರದವ್ರು ಮಾಡಿದ ಸಾಲದಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಡಿ ನೀವು.
ಈ ವರ್ಷ ಎಷ್ಟು ಗೊತ್ತಾ ಸಾಲ ಮಾಡಿರೋದು?
ಅದಕ್ಕೆ ಎಷ್ಟು ಪರ್ಸೆಂಟ್ ತೆಗೆದಿಟ್ಟಿದ್ದಾರೆ ಅಂತ ಹೇಳಿ ಅವಾಗ ಗೊತ್ತಾಗುತ್ತೆ.
ಈ ವರ್ಷ ಎಷ್ಟು? ಈ ವರ್ಷ ಬಜೆಟ್ 50,000 ಕೋಟಿ, 50 ಲಕ್ಷ ಕೋಟಿ
ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್.
ಆಯ್ತು
ಇದೆ. ಎಷ್ಟು ಸಾಲ ಮಾಡಿದ್ದಾರೆ ಹೇಳಿ ನೋಡೋಣ.
ಆಯ್ತು ಆಯ್ತು,
15 ಲಕ್ಷ
ಮಾನ್ಯ
ಅವ್ರು
ಚಿಲ್ಲರೆ ಸಾಲ,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಯೂಶಲಿ
ಮಾತಾಡ್ಲಿ, ಅವ್ರು ಮಾತಾಡ್ಲಿ, ಉತ್ತರ ಕೊಡುವಾಗ ಎಲ್ಲರೂ
15
ಅಷ್ಟು ಈಸಿಲಿ ಪ್ರವೋಕ್
ಕೇಳುವಂತ
ಲಕ್ಷ ಚಿಲ್ಲರೆ ಸಾಲ.
ಆಗುದಿಲ್ಲ.
ಕುತ್ಕೊಡ್ರಿ ಸರ್, ನೀವು ಕುತ್ಕೊಡ್ರಿ.
ಮುಖ್ಯಮಂತ್ರಿಗಳು ಅಷ್ಟು ಈಸಿಲಿ
ನೀವು
ಅಲ್ಲ ಆಯ್ತು,
ಪ್ರವೋಕ್ ಆಗುದಿಲ್ಲ.
ಇದನ್ನೆಲ್ಲ ಹೇಳ್ಬೇಕಲ್ಲಪ್ಪ
ವಿರೋಧ ಪಕ್ಷದ ನಾಯಕರು ಮಾತಾಡಕತ್ತ
ಈಗ ಬಹಳ
ಹೇಳುವಾಗ,
ಆಯ್ತು, ಅವ್ರು ಕ್ಲಾರಿಫಿಕೇಶನ್ ಮಾಡಿದ್ರು,
ಮಾತಾಡತ್ತಾರಂದ್ರೆ ಅವ್ರಿಗೇನೋ ಟುಕು ಟುಕ್ಕು ಐತಿ.
ಇದೆಲ್ಲ ಹೇಳ್ಬೇಕಲ್ಲ ಹೇಳುವಾಗ.
ಕುತ್ಕೊಡ್ರಿ, ಮಾತಾಡಕತ್ತಾರ. ಅಲ್ಲ, ಅವ್ರು ಈಲ್ಡ್ ಆದ್ಮೇಲೆ ಮಾತಾಡಕತ್ತಿದಾರ ಮುಖ್ಯಮಂತ್ರಿಗಳು, ಕುತ್ಕೊಡ್ರಿ.
15,60,000 ಕೋಟಿ ಈ ವರ್ಷ 50 ಲಕ್ಷದ ಬಜೆಟ್ ಇದೆ.
ಈಗ ಮಾತಾಡ್ರಿ, ತಾವ್ ಮಾತಾಡ್ರಿ.
50 ಲಕ್ಷದ ಬಜೆಟ್ನಲ್ಲಿ 15,60,000 ಕೋಟಿ ಸಾಲ ಸೇವ್ ಮಾಡ್ಕೊಂಡಿರೋದು, ಗೊತ್ತಾಯ್ತಾ?
ವಿರೋಧ ಪಕ್ಷದ ನಾಯಕರೇ ತಾವ್ ಮಾತಾಡ್ರಿ, ತಾವ್ ಮಾತಾಡ್ರಿ. ಆಯ್ತು ಆಯ್ತು ಆಯ್ತು. ಅಲ್ಲ, ಆಮೇಲೆ ಉತ್ತರ ಕೊಡುವಾಗ ಈಗ ಅವ್ರು ಹೇಳಿದ್ದಕ್ಕೆ ಉತ್ತರ ಕೊಟ್ರು ಸಾಕು.
ಅದರಿಂದ ನೀವು ರಾಜ್ಯ ಸರ್ಕಾರದ್ದು, ನಾವು ಇತಿಮಿತಿ ಒಳಗಡೆನೆ ಇದ್ದೀವಿ.
ಈಗ ಅವ್ರು ಮಾತಾಡ್ಲಿ.
ಹಲೋ
2002 ಫಿಸ್ಕಲ್
ಅಧ್ಯಕ್ಷರೇ,
ಆಯ್ತು, ಮಾತಾಡ್ಲಿ, ಒಳಗೆ ಮಾತಾಡ್ಲಿ,
ಡಿಸಿಪ್ಲಿನ್ ಆಕ್ಟ್ ಒಳಗಡೆನೆ ಇದ್ದೀವಿ. ಆದ್ರೂ ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ ಅಂತ ಯಾವ ಬಾಯಿನಲ್ಲಿ ಹೇಳ್ತೀರಪ್ಪ?
ಅವ್ರು ಮಾತಾಡ್ಲಿ, ಅವ್ರು ಮಾತಾಡಕತ್ತಾರ, ತಾವ್ ಮಾತಾಡ್ರಿ.
ಕೇಂದ್ರ ಸರ್ಕಾರದ ಬಜೆಟ್ ನೋಡಿ,
ಆಯ್ತು, ಮುಂದೆ ಮಾತಾಡ್ತಾರ, ಹೇಳ್ರಿ.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ, ನಾನು
ಕೇಂದ್ರ ಸರ್ಕಾರದ ಬಜೆಟ್ ನೋಡಿ, ಅದನ್ನು ಬಿಟ್ಬಿಟ್ಟು ಕರ್ನಾಟಕ
ರಾಜ್ಯದ ಡೆವಲಪ್ಮೆಂಟ್ ಹೇಳ್ರಿ, ಕೇಂದ್ರದ
ಮುಖ್ಯಮಂತ್ರಿಗಳೇ,
ಸರ್ಕಾರದಲ್ಲಿ ಸಾಲ ಮಾಡಿಬಿಟ್ಟಿದ್ದಾರೆ, ಸಾಲ ಮಾಡಿಬಿಟ್ಟಿದ್ದಾರೆ.
ಡೆವಲಪ್ಮೆಂಟ್, ರಾಜ್ಯದ ಡೆವಲಪ್ಮೆಂಟ್ ಹೇಳ್ರಿ.
ನಾವು ಇತಿಮಿತಿ ಒಳಗಡೆ ಮಾನದಂಡಗಳೇನಿದೆ 2004-2ರಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಇಡೀ ದೇಶದಲ್ಲಿ ಆಯ್ತು ಅದು, ಬರೀ ಕರ್ನಾಟಕ ಒಂದರಲ್ಲ, ಇಡೀ ದೇಶದಲ್ಲಿ ಮತ್ತೆ ಎಲ್ಲ ರಾಜ್ಯಗಳಲ್ಲಿ ಆಯ್ತು.
ನಾನೇನ ಅಧ್ಯಕ್ಷರೇ, ನಾನೇನ ಬಡ್ಜೆಟ್ ಡೆಲ್ಲಿಗೆ ಬಡ್ಜೆಟ್ ಮಾತಾಡ್ತಾ
ಆಯ್ತಾಯ್ತು.
ಅದರಿಂದ ಇವರು ನೀವು ಈ ಬಂಡತನ ಇದೆಯಲ್ಲ, ಈ ಬಂಡತನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ.
ಅಧ್ಯಕ್ಷರೇ,
ನಿಮಗಿರೋದು ಬಂಡತನ.
ಬಂಡತನ
ಇಷ್ಟೆಲ್ಲ ಮಾಡಿ ಸಮಗ್ರ ನಮಗೆ ಬಡತನ ಇರೋದು.
ಏ ನೋಡ್ರಿ, ನೀವ್ ಎಷ್ಟು ಜನ ಎದ್ದು ಕೂಗಿದ್ರು ಕೂಡ ನಾವು ವಿಚಲಿತರಾಗಲ್ಲ.
ಯಾವ ಶಾಸಕವು 10 ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ.
ಯಾವ ಶಾಸಕವು 10 ರೂಪಾಯಿ ಫಂಡ್ ಕೊಟ್ಟಿಲ್ಲ.
ನಾನು ವಿಚಲಿತ ಆಗಲ್ಲ.
ಬಂಡ್ರೆ ನಾವ ನೀವು
ನೀವೆಷ್ಟು ಜನ ಕೂಗಿದ್ರು ಕೂಡ
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನಿ ಅನ್ನುವ ಕಾನ್ಸೆಪ್ಟ್ ಸಿದ್ದರಾಮಯ್ಯ ಅವರ ನಿಮ್ದು.
ಈಗ ನಮ್ಮ
ಆಯ್ತು, ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ನಾವು
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು ಬಿಡ್ರಿ, ತಾವು ಮಾತಾಡ.
ಅಧ್ಯಕ್ಷರೇ,
2 ವರ್ಷದೊಳಗೆ ಯಾವ ಶಾಸಕವು 10 ರೂಪಾಯಿ
ಈಗ
ಈಗ ನಾವು ನಾನು
ಕೊಟ್ಟಿಲ್ಲ.
ರೆವಿನ್ಯೂ ಡಿಫಿಸಿಟ್ ನಿಮ್ಮ ಕೇಂದ್ರ
ಈಲ್ಡ್ ಆಗಲ್ಲ.
ತುಪ್ಪ ತಿನ್ನಿ ಅನ್ನೋ ಕಾನ್ಸೆಪ್ಟ್ ಸಿದ್ದರಾಮಯ್ಯ
ಸರ್ಕಾರದಲ್ಲಿ ಎಷ್ಟಿದೆ ಹೇಳಿ ನೋಡೋಣ.
ಬಂಡತನ ನಿಮ್ಮದು ನಮ್ಮದು.
ಅವರ ನಿಮ್ದು.
ಸುಮ್ಮನೆ ಇವನ್ನೆಲ್ಲ ಯಾಕಪ್ಪ ಹೇಳ್ತೀರಿ, ಹೇಳಕ್ ಹೋಗ್ತೀರಿ ನೀವು?
ಯಾವ ಶಾಸಕವು 10 ರೂಪಾಯಿ ಅನುದಾನ ಇಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ, ಇವನು ಹೇಳಿದ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀರಿ,
ಅಲ್ಲ, ಯಾರಿಗೂ ಸದನ ಹೆಂಗ ಮಾಡಿದ್ರಿ, ಇವತ್ತು ಇದನ್ನ ಮಾಡಕತ್ತೀರಿ.
ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತೀರಿ. ಸತ್ಯ ಹೇಳಿದ್ರೆ, ಸತ್ಯ ಯಾವಾಗಲೂ ಸ್ವೀಟ್ ಆಗಿರಲ್ಲ, ಕಹಿ ಆಗಿರೋದು.
ಮಾತಾಡಬೇಕು, ನಿಮ್ ಲೀಡರ್ ಮಾತಾಡಕತ್ತಾರ.
ಇವತ್ತು ಜಗತ್ತಿನ ಸೂಪರ್ ಪವರ್ ದೇಶ, ಅದು ಭಾರತ.
ಸ್ವೀಟ್ ಇರಲ್ಲ, ಅದು ಕಹಿ. ಸತ್ಯ ಹೇಳ್ಬೇಕಲ್ಲ, ದೇಶದ ಜನರಿಗೆ ಸತ್ಯ ಹೇಳ್ಬೇಕಲ್ಲ, ರಾಜ್ಯದ ಜನರಿಗೆ ಸತ್ಯ
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಅವರು
ಹೇಳ್ಬೇಕಲ್ಲ.
ನಾಯಕರಿಂದಲೇ ಮಾತಾಡ್ಲಿ, ಬಾಯಿ ಮುಚ್ಕೊಂಡು
What is
ಮಂಜು
ಕೂತಿದಾರ ಕೇಂದ್ರ ಅವರು.
the
ಶೆಟ್ರ
fiscal liability of the central government?
ಹೇಳಿದಾರಪ್ಪ, ಮಾತಾಡಿದಾರೆ, ಈಗ ಮಾತಾಡ್ತಾರೆ.
What is the total liability of the state?
ಆಯ್ತಾಯ್ತಾಯ್ತು,
ಅಧ್ಯಕ್ಷರೇ,
ಹೇಳಿ ನೋಡೋಣ. ನಾವು ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು,
ತಾವು ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷರು ನನ್ ಮಾತಾಡಕ್ ಹೇಳಿದ್ದಾರೆ.
ಇದು ಎಲ್ಲ ನಿಜ. ಸಾಲ ಸಿಗ್ತದೆ ಅಂತ ಸಾಲ ಮಾಡಾಗಿಲ್ಲ.
ಉತ್ತರ ಕೊಡಕ್ ಬಿಡ್ರಿ, ಉತ್ತರ ಕೊಡ್ಬೇಕಾದ್ರೆ ಬೇರೆ ಬೇರೆ
ಸಾಲ ಮಾಡಿದ ಮೇಲೆ
ಈಗ
ಕುರ್ಚಿರಲ್ಲ.
ಸರ್, ಅವ್ರು ಮಾತಾಡ್ಲಿ ಬಿಡಿ ಸರ್.
ಅದನ್ನ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಬೇಕು. ಮಾನ್ಯ ಅಧ್ಯಕ್ಷರೇ, ನಾವು ಸಾಲ ತಗೊಂಡಿರೋದು 1,16,000 ಕೋಟಿ.
ಇಡೀ ದೇಶನೇ ದಿವಾಳಿ ಮಾಡ್ತಾ ಇದ್ರ.
1,16,000 ಕೋಟಿ ಸಾಲ ತಗೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ, ಎಕ್ಸ್ಪೆಂಡಿಚರ್ ಅಲ್ಲಿ ಎರಡು ತರ ಇರ್ತದೆ,
ನನ್ ನೋಡ್ತಾ ಇಲ್ಲ, ಅಲ್ಲಿ ನೋಡ್ಕೊಂಡು ಮಾತಾಡ್ತಾ. ಸನ್ಮಾನ್ಯ
ಅಲ್ಲ
revenue expenditure, capital expenditure.
ಅಧ್ಯಕ್ಷರೇ,
Revenue expenditure ಬೇರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಲ್ಲಿ 56,000 ಕೋಟಿಯಿಂದ 83,000
ಸಭಾಧ್ಯಕ್ಷರೇ,
ತಾವು ಉತ್ತರ ಕೊಡುವಾಗ ಹೇಳುವಂತ್ರೆ ಬಿಡಿ ಸರ್.
ಕೋಟಿ ತಗೊಂಡೋಗಿದ್ದೀವಿ.
ಸ್ವತಃ
ತಾವು ಉತ್ತರ ಕೊಡುವಾಗ ಹೇಳುವಂತ್ರೆ.
24-25ರಲ್ಲಿ, 2024-25ರಲ್ಲಿ,
ಮುಖ್ಯಮಂತ್ರಿಗಳಾಗಿರೋ ಸಿದ್ದರಾಮಯ್ಯನವರೇ ಅವರ ಬಡ್ಜೆಟ್ ಬಗ್ಗೆ ಅವ್ರಿಗೆ ಬೇಸರ ಇದೆ,
ಈಗ
2024-25ರಲ್ಲಿ
ಅವ್ರಿಗೆ
ಉತ್ತರ ಕೊಡುವಾಗ
ನಾವು
ಬೇಸರ.
ಹೇಳ್ತಾರೆ,
56,000 ಕೋಟಿ, 23,
ಅದಕ್ಕಾಗಿ offence
ಉತ್ತರ ಕೊಡುವಾಗ ಹೇಳ್ತಾರೆ ಅಶ್ವತ್ಥ
24, 23,
offence is the best defence ಅಂದ್ಬಿಟ್ಟು
Narayana, ಕುತ್ಕೊಳ್ಳಿ, ಕುತ್ಕೊಳ್ರಿ.
ಆಮೇಲೆ 24-25ರಲ್ಲಿ
ರಾಜ್ಯ ಬಡ್ಜೆಟ್
ಅಗತ್ಯ ಇಲ್ಲ ಅಂದ್ರೆ ತಾವು ಕುತ್ಕೊಳ್ರಿ.
ಇಂದ ಕೇಂದ್ರ ಬಡ್ಜೆಟ್ಗೆ ಚರ್ಚೆ
83,000 ಕೋಟಿ. ನಿಮಗೆ ನಿಮ್
ಮಾತಾಡಕ್ ಟೈಮ್ ಕೊಡ್ರಿ
ಸ್ಟಾರ್ಟ್ ಮಾಡಿದ್ದಾರೆ.
ಕಾಲದಲ್ಲಿ
ಅವ್ರಿಗೆ.
ನಮ್ಮ ಪ್ರತಿಪಕ್ಷ ನಾಯಕರು ಕೇಳಿದ್ರೇನು, ತಗೊಂಡಂತ
ಇದಾಗಿತ್ತ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದ್ದೀರಾ ನೀವು?
ಪಾಟೀಲ್ರ ಮಾತಾಡ್ರಿ.
ಏನ್ ಬಜೆಟ್ ಬಂಡತನ?
ಸಾಲವನ್ನ ಬಡ್ಡಿ ಕಟ್ಲಿಕ್ಕೆ ತಗೊಳ್ತಾ ಇದ್ದೀರಾ, ಸಾಲ ಮರುಪಾವತಿ ಮಾಡ್ಲಿಕ್ಕೆ ಸಾಲ
ಅಲ್ಲ, ಕೂತ್ಕೊಳ್ರಿ.
ನೀವೆಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ
ಕೊಡ್ತಾ ಇದ್ದೀರಾ,
2 ವರ್ಷದೊಳಗೆ
ನಿನ್ಗೆ
ರಾಜ್ಯದ
ಯಾರಿಗಾರ 10 ರೂಪಾಯಿ ಕೊಟ್ಟಿರ?
ಅಶ್ವತ್ಥ ನಾರಾಯಣ?
ಅಭಿವೃದ್ಧಿ ಮಾಡ್ಲಿಕ್ಕೆ ನೀವು ಸಾಲ ತಗೊಂಡಿಲ್ಲ ಅಂತ ಬಹಳ
ಅಶ್ವತ್ಥ ನಾರಾಯಣ, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ
ಅಭಿವೃದ್ಧಿಗೆ ಏನಾದ್ರು ದುಡ್ಡು
ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ನಾನೇನಾದ್ರೂ ಬಗ್ಗೋದಿಲ್ಲ.
ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರನೇ ಇಲ್ಲ.
ಕೇಳಪ್ಪ ಇಲ್ಲಿ, ನೀ ಏನು ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
Totally failure budget, totally failure budget, totally failure budget.
ಕುತ್ಕೊಳ್ರಿ.
ಕುತ್ಕೊಳ್ರಿ, ತಾವ್ ಮಾತಾಡ್ರಿ, ಚಾಲು ಮಾಡ್ರಿ, ಕುತ್ಕೊಳ್ರಿ.
ನೀವು ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕಾದಂತ ಅಗತ್ಯ ಇಲ್ಲ.
ಅಶ್ವಥ್ ನಾರಾಯಣ್
ಸನ್ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳಿ.
ಕೇಳಕ್ಕೆ
ಹೇಳ್ರಿ, ನೀವ್ ಹೇಳ್ರಿ, ಓಲಿ ನೀವ್
ನಾನು
ಅವ್ರು ಕುಂದ್ರಲಿ, ತಾವ್ ಮಾತಾಡಿ.
ಹೇಳ್ರಿಯಪ್ಪ. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿತ್ತು ಹೇಳಿಯಪ್ಪ ನೀವು.
ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ದಯವಿಟ್ಟು ಎಲ್ಲರೂ ಕುತ್ಕೊಳ್ರಿ.
ಸರ್, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಜೆಟ್. ಸನ್ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಿರುವಂತ 16ನೆಯ 25, 26ನೇ ಸಾಲಿನ ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಬಜೆಟ್ ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು. ಇದು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ.
ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರೆ
ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೀಲಿಕ್ಕಾಗಲ್ಲ, ಕೇಂದ್ರ
ಕೇಂದ್ರದಲ್ಲಿ ಮಾತಾಡ್ತಿದ್ದೆ. ನಾನು
ಅಲ್ಲ,
ಸರ್ಕಾರವನ್ನು ಮರೀಲಿಕ್ಕಾಗಲ್ಲ.
MLA ರಾಜ್ಯ ಬಜೆಟ್ ಬಗ್ಗೆ ಮಾತಾಡ್ತೀನಿ.
ಕುತ್ಕೊಳ್ರಿ ಸಂಗಮೇಶ್, ಕುತ್ಕೊಳ್ರಿ, ಎಲ್ಲರೂ
ನಾವು ಕೇಂದ್ರ
ರಾಜ್ಯ ಬಜೆಟ್,
ಕುಂದ್ರಿ, ಕುಂದ್ರಿ,
ಸರ್ಕಾರಕ್ಕೆ
ರಾಜ್ಯ ಬಜೆಟ್,
ಟೈಮ್ ಇಲ್ಲ, ಇನ್ನೊಂದು 15 ನಿಮಿಷ ಮಾತಾಡ್ಲಿ,
4,500 ಲಕ್ಷ ಕೋಟಿ
ರಾಜ್ಯ ಬಜೆಟ್ ಬಗ್ಗೆ
ಮಾತಾಡಿ ಮುಗಿಸ್ಬಿಡೋಣ.
ತೆರಿಗೆ ವಸೂಲು ಮಾಡಿಕೊಡ್ತೀವಿ.
ಮಾತಾಡ್ತೀನಿ. ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟು
4.5 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡಿಕೊಡ್ತೀವಿ.
15 ನಿಮಿಷ ಮಾತಾಡ್ರಿ,
ಕೇಂದ್ರಕ್ಕೆ ಹೋಗಿರುವ ಕೇಂದ್ರ ಬಜೆಟ್ ಅಲ್ಲಿ ಎಂಪಿಗಳಿಲ್ವಾ?
ನಾವು ಬರ್ತಕ್ಕಂಥದ್ದು ಕೇವಲ ಒಂದು
ಅಲ್ಲ
ಕಾಂಗ್ರೆಸ್ ಎಂಪಿಗಳಿಲ್ವಾ?
51,000 ಕೋಟಿ ಸಾಲ ಬರ್ತಕ್ಕಂಥದ್ದು ವಾಪಸ್ಸು.
ಕುತ್ಕೊಳ್ರಿ.
INDA members ಇಲ್ವಾ? ಇಲ್ಲಿಂದ ಮಾತಾಡ್ಬೇಕಾ?
ಅಶ್ವಥ್ ನಾರಾಯಣ್ ಸಾಕ್ರಿ, ಅವ್ರು ಮಾತಾಡಕ್ ಕೊಟ್ರಿ ಅವ್ರೀಗ,
ಏನು ಇದು ದೇಶ, ಇದು ಒಕ್ಕೂಟ,
ಇಲ್ಲಿಂದ ಮಾತಾಡ್ಬೇಕಾ?
ಕುತ್ಕೊಳ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ.
ಫೆಡರಲ್ ಸ್ಟ್ರಕ್ಚರ್ ಇರೋದು ನಾವು
ಏನ್ ನೀವ
ಇಲ್ಲಿಂದ
ಒಪ್ಕೊಂಡಿರೋದು.
ಮಾತಾಡಿದ್ರೆ ಹೆಂಗ?
ಮಾತಾಡ್ಬೇಕಾ ಅಧ್ಯಕ್ಷರೇ?
Ours is a federal country.
ತಾವು ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ,
ಸುಮ್ಮನೆ ಬಾಯಿ ಬಂದಾಗ ಏನೋ
ಯಾಕೆ
ಕುತ್ಕೊಳ್ರಿ,
ಮಾತಾಡಕ್ ಹೋಗ್ಬೇಡಿ.
ಮುಖ್ಯಮಂತ್ರಿಗಳು ಹತಾಶ ಆಗ್ಯಾರ?
ಎಲ್ಲರೂ ನೀವು ಕುಂದ್ರಿ, ಅವ್ರು ಮಾತಾಡ್ಲಿ.
ಮಾನ್ಯ ಸಭಾಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹತಾಶ ಯಾಕಾಗ್ಯಾರ?
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸಂಗಮೇಶ್ ಕುತ್ಕೊಳ್ರಿ, ನೀವು ಕುಂದ್ರಿ.
ಇಷ್ಟು ಬೇಗನೆ ಹತಾಶ ಯಾಕಾಗಿರಿ? ನಿಮ್ ಬಜೆಟ್ ಮೇಲೆ ನಿಮಗ ಬೇಸರ ಆಗೈತಿ.
ನರೇಂದ್ರ ಸ್ವಾಮಿ ಅವರ ಅಲ್ಲ, ಈಗ ಕುಂತ್ಕೊಳ್ರಿ.
ಇಷ್ಟು ಇಷ್ಟು ಮುಖ್ಯಮಂತ್ರಿಗಳು ಇಷ್ಟು ಹತಾಶ ಆದ್ರೆ
ಅಲ್ಲ, ನೀವು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ, ಕುತ್ಕೊಳ್ರಿ, ಸುಮ್ನೆ ಎಲ್ಲರೂ ಕುಂದ್ರಿ.
ಏ ನೋಡಿ ಅಧ್ಯಕ್ಷರೇ,
ಇಷ್ಟು ಹತಾಶರಾದ್ರೆ ಹೆಂಗ?
ಪಟೇಲ್ ಸಾಹೇಬ್ರೆ, ಅಲ್ಲ ಒಂದ್ ನಿಮಿಷ, ಬೆಲ್ಲದ್ ಸಾಹೇಬ್ರೆ,
ನೀವು ನಾನು ಅವರು
2 ವರ್ಷದೊಳಗೆ ಶಾಸಕರ
ಬೆಲ್ಲದವ್ರೆ, ಒಂದೇ ನಿಮಿಷ, ಒಂದ್ ನಿಮಿಷ.
ಈಲ್ಡ್ ಆಗಿ ಅಂತ ಕೇಳ್ಕೊಂಡು ನೀವು ಅನುಮತಿ ಕೊಟ್ಟ ಮೇಲೆ
ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಗೈತಿ.
ಪಟೇಲ್ರೆ, ಪಟೇಲ್ ಸಾಹೇಬ್ರೆ, ಒಂದ್ ನಿಮಿಷ,
ಮಾತಾಡಿರೋದು.
ಚಾಲೂ ಮಾಡೋಣ.
2 ವರ್ಷದೊಳಗೆ ಶಾಸಕರ ಮಾನ ಮರ್ಯಾದೆ ಹರಾಜಾಗಿ ಹೋಗೈತಿ.
ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದು ಅಲ್ಲಲ್ಲ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ.
ಯಾರಾದ್ರೂ ಶಾಸಕರು ಗೌರವಯುತವಾಗಿ ಹೋಗೋ ಪರಿಸ್ಥಿತಿ ಐತೆ ಕೇಳ್ರಿ ಅವ್ರಿಗೆ. ಸಚಿವರ ಅಲ್ಲ, ಅವ್ರು ಅಲ್ಲ, ನೀವು ಕುಂದ್ರಿ, ನೀನಾರ ಕುಂದ್ರು, ನೀವು ಕುತ್ಕೊಳ್ರಿ.
ಅಲ್ಲ ಸರ್, ಒಂದೇ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಂಗಮೇಶ್ ಸಾಹೇಬ್ರೆ ಕುತ್ಕೊಳ್ರಿ, ರೀ, ಒಂದ್ ನಿಮಿಷ ಕುತ್ಕೊಳ್ರಿ ಸರ್, ಒಂದ್ ನಿಮಿಷ ಸರ್.
ಅಲ್ಲ, ಮಂತ್ರಿಗಳು ಮಾತಾಡಕತ್ತಾರ, ದಯವಿಟ್ಟು ನೀವು ಕುತ್ಕೊಳ್ರಿ.
ಒಂದು ಅಣ್ಣ, ಅಶೋಕಣ, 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 ಒಂದೇ ನಿಮಿಷ.
ಅವ್ರು ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ಅವ್ರು ಮಾತಾಡ್ತಾರ. ಕುತ್ಕೊಳ್ರಿ, ನೀವು ಕುಂದ್ರಿ.
ಅಶೋಕಣ, ಅಶೋಕಣ, ಒಂದ್ ನಿಮಿಷ.
ಹೇಳ್ರಿ, ನೀವು ಹೇಳ್ರಿ. ಒಂದ್ ನಿಮಿಷ ವಿರೋಧ ಪಕ್ಷದ ನಾಯಕರು
ಈಗ
ಅಲ್ಲ, ಒಂದ್ ನಿಮಿಷ ಈಲ್ಡಾಗ ಅಲ್ಲ, ರಿಕ್ವೆಸ್ಟ್
ಏನೋ ಅವ್ರೇನೋ ಕ್ಲಾರಿಫಿಕೇಶನ್ ಕೊಡ್ತಾರಂತ
ನನಗೆ
ಅಲ್ಲ ಅಶೋಕಣ,
ಒಂದ್ ನಿಮಿಷ ಕೊಡ್ಲಿ.
ಒಂದೇ ನಿಮಿಷ ಅಧ್ಯಕ್ಷರೇ,
ಅಶೋಕಣ, ಒಂದ್ ನಿಮಿಷ ನೀವು ಈಲ್ಡಾದ್ರೆ
ಹೇಳ್ರಿ.
ಅವ್ರು ನನ್ನ ಮಾತಾಡು ಅಂತವ್ರೆ, ನೀನು
ಸಿದ್ದರಾಮಯ್ಯ ಅವರು ವಿಶ್ವಾಸನಾಯಕರಲ್ಲ ಸರ್.
ಕುಂದ್ರ.
ನಾನ್ ಮಾತಾಡ್ಲಾ
ಅಲ್ಲ, ನೀವ್ ಹೇಳ ರೀ
ಸಿದ್ದರಾಮಯ್ಯ ಅವರು ವಿಶ್ವಾಸನಾಯಕರಾಗಿಲ್ಲ
ಅಲ್ಲ, ಒಂದ್ ನಿಮಿಷ,
ವಿಜೇಂದ್ರ ಅವ್ರೆ, ಅವ್ರ
ಯಾವತ್ತು.
ಏನ್ ಒಂದ್ ನಿಮಿಷ
ಈಲ್ಡಾದ್ರೆ ನಾನು ಮಾತಾಡ್ತೀನಿ,
ಸಿದ್ದರಾಮಯ್ಯ ಅವರು ಯಾವತ್ತೂ
ಹೇಳ್ಬಿಡ್ಲಿ ಬಿಡ್ರಿ, ಎಲ್ಲರೂ ಮಾತಾಡ್ತಾರ.
ಅವ್ರು ಈಲ್ಡಾದ್ರೆ ನಾನು ಮಾತಾಡ್ತೀನಿ ರೀ.
ವಿಶ್ವಾಸನಾಯಕರಾಗ್ಲಿಲ್ಲ. ನೀವು ಅವರ ಸಹಕಾರ
ಒಂದೇ ನಿಮಿಷ ಅವ್ರಿಗೆ ಹೇಳ್ತಾನೆ.
ಅಲ್ಲ, ನೀವು
ಕೊಡ್ಬೇಕಾದ
ಅಧ್ಯಕ್ಷರೇ?
ಅಶೋಕ್ ಅವ್ರಿಗೆ
ಅವಶ್ಯಕತೆ.
ಈಗ ನಾನು ಅವ್ರಿಗೆ ಈಲ್ಡ್ ಆದೆ, ನಾನು ಮುಖ್ಯಮಂತ್ರಿಗೆ ಈಲ್ಡ್ ಆಗಿದ್ದೆ.
ಮಾತಾಡ, ನೀವೆಲ್ಲ ಯಾಕೆ ಮಾತಾಡ್ತಿರಲ್ಲ ಮತ್ತೆ? ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ?
ನಾನು
ಅಲ್ಲ,
ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಈಲ್ಡ್ ಆದೆ. ಎಲ್ಲರೂ ಮಾತಾಡ್ತಾರೆ ಅಂದ್ರೆ ನಾನು ಈಲ್ಡ್ ಆಗೋದೇ ಇಲ್ಲ.
ಅಶೋಕ್ ಸಾಹೇಬ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನಾನು ಈಲ್ಡ್ ಆದೆ. ನಾನು
ನೀವು ನಿಮ್ಮನ್ನ ಕುಂದಿರ್ತೀರಿ ಮತ್ತೆ ಎಲ್ಲರಿಗೆ.
ಪದೇ ಪದೇ
ಅವ್ರು ಎಲ್ಲರೂ ಮಾತಾಡಿದ್ರೆ
ಸಚಿವರ
ರೀ, ವಿರೋಧ ಪಕ್ಷ ನಾಯಕರು ಮಾತಾಡಕ್ಕೆ ನೀವ್ ಯಾರು
ನಾನೇನ್ ಮಾತಾಡ್ಲಿ?
ಅಲ್ಲ, ಕೂತ್ಕೊಳ್ರಿ,
ಮಾತಾಡ್ಬೇಡ್ರಿ. ನಾವ್ ಅದಕ್ಕೆ ಕೇಳ್ತೀರಿ ನೀವ್ ಆಗ್ತಾರೆ ಅಂತ ಹೇಳಿ.
ಕೋನ್ ರೆಡ್ಡಿ ಯಾಕೆ ಮಾತಾಡ್ತಾರ?
ನೀವು ನಿಮಗೆ ಅವ್ರಿಗಷ್ಟೇ ನಿಮಗಷ್ಟೇ ಯಾಕೆ ಆಗ್ಬೇಕು?
ನೀವು ಕೂತ್ಕೊಳ್ರಿ,
ವಿರೋಧ
ಕೋನ್ ರೆಡ್ಡಿ ಅವ್ರು ಯಾಕೆ
ನೀವು
ಪಕ್ಷ ನಾಯಕರು
ಮಾತಾಡ್ತಾರೆ?
ಕೂತ್ಕೊಳ್ರಿ, ಅವ್ರು ಮಾತಾಡ್ರಿ.
ಮಾತಾಡ್ಲಿ ಈಗ. ಸಂತೋಷ್ ಮಾತಾಡ್ರಿ.
ತಾವ್ ಹೇಳ್ರಿ, ಸಾಕ್ ಬಿಡ್ರಿ, ಮಾತಾಡ್ತಾರ ಕೊಡ್ರಿ. ನೀವು ಮಾತಾಡ್ರಿ, ನೀವು ಮಾತಾಡ್ರಿ. ಅಲ್ಲ, ಆಯ್ತು, ಮುಗೀತೀಗ. ನೀವು ಮಾತಾಡಿ ಸರ್, ಮಾತಾಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವರು ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅದೆಲ್ಲ ನಾನು ಓದ್ ಹೇಳಿದ್ದೀನಿ, ಅವರೇ ಹೇಳಿರೋದು ನಾನು ಓದ್ ಹೇಳಿದ್ದೀನಿ, ಅದನ್ನ ರಿಪೀಟ್ ಮಾಡಿದ್ರಷ್ಟೇ.
ಅವರು ಅದಕ್ಕೆ ಒಪ್ಕೊಂಡಾರ. ಆಯ್ತು, ಮಾತಾಡಿ.
ಏನೇನು ಇರ್ಬೇಕು ಮೂರು ಮಾನದಂಡ ನಾನೇ ಓದ್ ಹೇಳಿದ್ದೀನಿ ಅದನ್ನ.
ರೈಟ್ ರೈಟ್ ರೈಟ್,
ಇಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಸಿದ್ದರಾಮಯ್ಯನವರು ಮಂಡಿಸಿರುವಂತ ಆಯವ್ಯಯ ಬಡ್ಜೆಟ್.
ಓಕೆ.
ನಿರ್ಮಲಾ ಸೀತಾರಾಮನ್ ಅವ್ರ ಬಡ್ಜೆಟ್ ನ ಚರ್ಚೆ ಮಾಡ್ಬೇಕಾದ್ರೆ ನಾವು ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಇವ್ರು ನೆಕ್ಸ್ಟ್ ಎಲೆಕ್ಷನ್ ನಿಲ್ತೀರಾ MP ನಿಂತು ಅಲ್ಲೋಗಿ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರ್ತೈತೆ, ಒಂದು ಗೌರವ ಬರ್ತೈತೆ.
ಯಾವ
ಅಶೋಕ್ ಅವರೇ, ಅದು ನೋಡಿ, ನೀವು ಹಾಗೆಲ್ಲ ಮಾತಾಡಬಾರ್ದು
ಇಲ್ಲಿ ಇವಾಗ ಚರ್ಚೆ ಮಾಡಿದ್ರೆ ಏನು ಉಪಯೋಗ
ಅಲ್ಲಿರೋರು ಮಾತಾಡ್ತಿಲ್ಲ.
ಅಶೋಕ್ ಅವರೇ. ಒಕ್ಕೂಟ
ಮಾತಾಡ್ರಿ ಈಗ.
ಈಗ ನಾನು ಅಷ್ಟೇ
ವ್ಯವಸ್ಥೆಯಲ್ಲಿ ನಾವು
ಒಕ್ಕೂಟ ವ್ಯವಸ್ಥೆ ಒಳಗೆ
ಅಲ್ಲ,
ಅಲ್ಲ,
ಅವ್ರದ್ದು ಟ್ಯಾಕ್ಸ್ ಕೊಡಲ್ವೇನ್ರಿ ನಮ್ಗೆ?
federal structure, ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೇವೆ ನೋಡಿ.
ಎರಡು ಸೇರೆ ಬಜೆಟ್ ಆಗ್ಬೇಕು, ಕೇಂದ್ರ ರಾಜ್ಯ ಎರಡು
ಶಿವಲಿಂಗೇಗೌಡ್ರ,
ನಿನ್ನೆ ಒಂದ್ ನಿಮಿಷ ಅಧ್ಯಕ್ಷರೇ,
ಸೇರೆ ಬಜೆಟ್ ಆಗ್ಬೇಕು.
ಅಲ್ಲ
ಒಂದ್ ನಿಮಿಷ ಅಧ್ಯಕ್ಷರೇ, ನಿನ್ನೆ ಮಹಾರಾಷ್ಟ್ರ
ಇಲ್ಲ,
ಈಗ
ಕೇಂದ್ರದವ್ರು ಏನೇನ್ ಅನ್ಯಾಯ ಮಾಡಿದ್ರೆ ರಾಜ್ಯಕ್ಕೆ ಅಂತ ಹೇಳ್ಬಾರ್ದ?
ಅವ್ರು ಈಲ್ಡ್ ಆಗಿಲ್ಲ, ತಾವು ಕುತ್ಕೊಳ್ರಿ. ಅವ್ರು ಈಲ್ಡ್ ಆಗಿಲ್ಲ, ಕುತ್ಕೊಳ್ರಿ.
ಕೂತ್ಕೊಳ್ಳಪ್ಪ, ಮುಖ್ಯಮಂತ್ರಿ ಹೇಳ್ತಾ ಇರ ಕೂತ್ಕೊ.
ಮುಖ್ಯಮಂತ್ರಿಗಳು ಅವ್ರು ಮಾತಾಡುವಾಗ
ಹೋಗ್ತಾ ಇಲ್ಲೇ ಇರ್ತಾರೆ,
ಏ ಬಸವರಾಜ್,
ಮಾತಾಡ್ತಾನೆ ಅಂತ ಈಲ್ಡ್ ಆಗಿದ್ರು, ಈಗ ಮಾತಾಡಕತ್ತಿದಾರ.
ಇಲ್ಲೇ ಇರ್ತಾರೆ ಅವರು, ಪಾರ್ಲಿಮೆಂಟ್ಗೆ ಹೋಗೋದಿಲ್ಲ ಅಶೋಕ್ ಅವರೇ.
ಏ ಹೋಗ್ತೀನಿ ಅಂತ ನನ್ನ ಹತ್ರನೇ ಹೇಳಿದ್ದೀರ, ಒಂದ್ಸರಿ ಹೋಗ್ಬೇಕು ಅಂತ ಹೇಳಿದ್ದೀರ.
ನಿಮ್ಮ ಆಸೆ ಏನೇನೋ ಇರ್ಬೋದು.
ಹಾ,
Federal state, our constitution is a federal constitution.
okay. ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು
ರಾಯರೆಡ್ಡಿ ಅವರೇ,
ರಾಜ್ಯ ಕೇಂದ್ರ ಸರ್ಕಾರ.
ಮುಖ್ಯಮಂತ್ರಿಗಳು ಈಲ್ಡ್ ಆಗಪ್ಪ ಅಂದ್ರು ಈಲ್ಡ್ ಆದೆ ನಾನು. ಅವರು ಏನೋ ಒಂದ್ 2 ನಿಮಿಷ ಮಾತಾಡ್ತಾರೆ ಅಂದ್ರೆ ಅವರು ಭಾಷಣ ಶುರು ಮಾಡ್ಬಿಟ್ರು. ಅವ್ರು ಭಾಷಣ ಶುರು ಮಾಡ್ತಾರೆ ಅಂತ ಇವರೆಲ್ಲ ಎದ್ದು ಬಿಟ್ರು, ಇವರೆಲ್ಲ ಎದ್ರು. ನಾನ್ ಮೊದ್ಲೇ ನಾನು ಉಪಸಭಾಪತಿಗೆ
ಅಲ್ಲ ಅಲ್ಲ,
ಅಲ್ಲ, 10 ಸೆಕೆಂಡು.
ನಾನು
ಸಂಗಮೇಶ್,
ಅಶೋಕಣ್ಣ, ಅಶೋಕಣ್ಣ, ಒಂದ್ ನಿಮಿಷ.
ಸುಧಾಕರ್,
ಅಲ್ಲಿ ಕೇಳಪ್ಪ, ಅವ್ರು ಕೇಳು, ನನ್ ಕೇಳಿದ್ರೆ ನೀನು
ಅಲ್ಲ, ನೀನ್ ಈಲ್ಡಾಗು ಅಶೋಕಣ್ಣ,
ಸಂಗಮೇಶ್ ಅವರೇ,
ಅವ್ರು ಕೇಳು,
ಅಶೋಕಣ್ಣ, ಏ ಇರೋ ಅಶೋಕಣ್ಣ.
ಪರ್ಮಿಷನ್ ತೊಗೊಳ್ಳಿ.
ಅವ್ರ ಪರ್ಮಿಷನ್ ತಗೊಳ್ಳಿ.
ಸಂಗಮೇಶ್ ಅವ್ರು ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, 10 ಸೆಕೆಂಡ್ ತಗತ್ತೀನಿ, 10 ಸೆಕೆಂಡ್.
ಏನಾಯ್ತು? ಏನು?
ಮಾನ್ಯ ಅಶೋಕಣ್ಣ, ಒಂದೇ 10 ಸೆಕೆಂಡ್.
ಅಲ್ಲ ಅವ್ರಿಗೆ, ಅಲ್ಲ ಅವ್ರು ಏನಾಯ್ತು ನಿನ್ಗೆ ಅಂತ ಕೇಳ್ತಾವ್ರೆ. ಆರೋಗ್ಯ ಸಮಸ್ಯೆ ಏನಾನ ಆಯ್ತಾ ಅಂತ ಕೇಳ್ತಾವ್ರೆ ನಿನ್ಗೆ.
ಈಗ ಯಾರ್ದು ಆರೋಗ್ಯ ಸಮಸ್ಯೆ?
ಅಲ್ಲ, ನೀವು ಮಾತಾಡಿ.
ಅಲ್ಲ ಅವ್ರು ಕೇಳ್ತಾ ಇರೋದು ಏನಾಗೋಯ್ತು ನಿನ್ಗೆ ಅಂತ ಕೇಳಿದ್ರು.
ಅಲ್ಲ ಅಲ್ಲ,
ಯಾರಿಗೂ ಆರೋಗ್ಯ ಸಮಸ್ಯೆ ಆಗಿಲ್ಲ.
ಅಲ್ಲ ಅವ್ರು ಕೇಳಿದಪ್ಪ,
ಅಶೋಕ್
ಯಾರಿಗೆ
ನನ್ ಯಾಕೆ ಕೇಳ್ತೀಯ ನೀನು?
ಅವ್ರೇ, ಈಗ ನೀವು ಮಾತಾಡ್ಲ?
ಆರೋಗ್ಯ ಸಮಸ್ಯೆ? ನಿಮ್ಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಎಲ್ಲಾರ್ಗೂ ಚೆನ್ನಾಗೈತೆ.
ನಾ ಇಲ್ಲ ಬೇಡ ಅಧ್ಯಕ್ಷ, ನಾ ಮುಖ್ಯಮಂತ್ರಿಗಳು ಮಾತಾಡಿದಾರೆ, ಅದಕ್ಕೊಂದು ಗೌರವ
ಆಯ್ತು, ಒಂದ್ ಸೆಕೆಂಡ್, ಮಂತ್ರಿ ಏನ್ ಹೇಳ್ತಾರೆ, ಒಂದ್
ಅಲ್ಲ, ಒಂದೇ ಒಂದು
ನಾನು ಕೊಡ್ಬೇಕು.
ಸೆಕೆಂಡ್ ಕೇಳ, 10 ಸೆಕೆಂಡ್ ಅಂತೆ ನೋಡುವ.
ಗಾದೆ ಮಾತು ಸಭಾಧ್ಯಕ್ಷರೇ,
ಏನ್ ಹೇಳ್ತಾರೆ ಕೇಂದ್ರ ಸರ್ಕಾರ ಬೈಯೋದು
ಅದು
ಸಭಾಧ್ಯಕ್ಷರೇ, ಹೊಟ್ಟೆಯ ಕಿಚ್ಚೆಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಅದು ಮಾನ್ಯ ಮುಖ್ಯಮಂತ್ರಿಗಳ ಧ್ಯೇಯ.
ಅಷ್ಟ್ ಬಿಟ್ಟ ಇನ್ನೇನು ಹೇಳ್ತಾರೆ ಅವರು?
ಇವನ್ ಎಷ್ಟು ನಾವು ಜೊತೆ ಕರ್ಕೊಂಡು ಹೋದ್ರೇನು ನಿಮ್ಗೆ ಹೊಟ್ಟೆ ಉರಿ, ನಿಮ್ಗೆ ಹೊಟ್ಟೆ ಉರಿ,
ಡಿ.ಕೆ. ಸುರೇಶ್ ಏನ್ ಹೇಳಿಕೆ ಕೊಟ್ಟಿದ್ರು? ಒಟ್ಟಿಗೆ ಕಣ್ಣೀರು ಸುರಿಸೋನ್ಲಿಕ್ಕೆ ಡಿ.ಕೆ. ಸುರೇಶ್ ಏನ್ ಹೇಳಿಕೆ ಕೊಟ್ಟಿದ್ರು?
ಆಯ್ತು ಸುರೇಶ್, ಕೂತ್ಕೊಳ್ಳಿ, ಹೇಳಿದ್ರಲ್ಲ ಕೂತ್ಕೊಳ್ಳಿ.
ದಕ್ಷಿಣ ಭಾರತ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಹೇಳಿರ್ಲಿಲ್ವಾ?
ನಿಮ್ಗೆ ಹೊಟ್ಟೆ ಉರಿ
ಆಯ್ತು ಕೂತ್ಕೊಳ್ಳಿ, ಮಾತಾಡಿದ್ರಲ್ಲ ಕೂತ್ಕೊಳ್ಳಿ.
ಅವಾಗ ನಿಮಗೆ ಇದಿರ್ಲಿಲ್ಲ, ಒಟ್ಟಿಗೆ ಸೇರ್ಬೇಕು ಅಂತ ಅವಾಗ ಇರ್ಲಿಲ್ಲ ನಿಮಗೆ.
ಏನ್ ಹೇಳಿದ್ರೆ ಹೊಟ್ಟೆ ಉರಿ ನಿಮ್ಗೆ ಅಷ್ಟೇನೆ.
ಈಗ ಒಟ್ಟಿಗೆ ಇರ್ಬೇಕು ಅಂತ ಅನ್ನಿಸ್ತಾ?
ಮಾನ್ಯ
ಆಯ್ತು
ಅವಾಗ ಏನ್ ಹಿಡ್ಕೊಂಡಿದ್ರಿ ಬಾಯಿಗೆ?
ಮುಖ್ಯಮಂತ್ರಿಗಳು ಜನಪರವಾಗಿ
ದಕ್ಷಿಣ
ಸುರೇಶ್ ಅವರೇ,
ಬಜೆಟ್
ರಾಜ್ಯಗಳು ಬೇರೆ ಆಗ್ಬೇಕು,
ತಾವು
ಮಾಡಿರೋದು,
ಪ್ರತ್ಯೇಕ ದೇಶ
ಹೇಳಿದ್ರೆ ಚರ್ಚೆ ಬೇಡ.
ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋ ಸಹಿಸಕ್ಕಾಗ್ತಾ ಇಲ್ಲ.
ಆಗ್ಬೇಕು ಅಂತಂದಾಗ ಒಟ್ಟಿಗೆ ಹೋಗ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ಲ.
ಸುಧಾಕರ್,
ಹೊಟ್ಟೆ ಉರಿ, ಜಲಸ್ಸು
ಇವತ್ತು ಒಟ್ಟಿಗೆ ಹೋಗ್ಬೇಕು ಅಂತ ಅನ್ಸುತ್ತಾ?
ಸುಧಾಕರ್ ಅವರೇ
ತಾರತಮ್ಯ ಮಾಡಿಲ್ಲ ಮುಖ್ಯಮಂತ್ರಿಗಳು.
DK Suresh ಅವರು
ನೋಡಿ, ಈಗ ಚರ್ಚೆ
ಅಲ್ಲ
ಹೇಳಿರಂತ
ಬೇಡ.
ಸಭಾಧ್ಯಕ್ಷರೇ, ಎಷ್ಟು ಜೊತೆ ಕರ್ಕೊಂಡು ಹೋದ್ರೇನು ಪಾಪ ಅವರು ಅವ್ರಿಗೆ
ಸ್ಟೇಟ್ಮೆಂಟ್ ರಾಜ್ಯದಲ್ಲಿ ಆದಂತ ಅನ್ಯಾಯದ ಬಗ್ಗೆ ಮಾತಾಡಿದ್ರು.
ಹೇಳಿ ಕೇಳಿ ರಂಗನಾಥ್, ರಂಗನಾಥ್
ರೇಗ್ಸೋದು, ಮಾತಾಡೋದು, ಕಾಲು ಎಳಿಯೋದ್ ಮಾಡೋ ಬದಲು
ಡಿ.ಕೆ. ಸುರೇಶ್ ಹೇಳಿದ
ಕೂತ್ಕೊಳ್ಳಿ ಈಗ.
ಸಪೋರ್ಟ್ ಮಾಡಿ, ಒಳ್ಳೆ ಕೆಲ್ಸಕ್ಕೆ ಸಪೋರ್ಟ್ ಮಾಡಿ,
ಸ್ಟೇಟ್ಮೆಂಟ್ ಒಂದ್ ನಿಮಿಷ ಕ್ಲಾರಿಫೈ.
ಒಂದ್ ಸೆಕೆಂಡ್,
ಒಟ್ಟಿಗೆ ಹೋಗ್ರಿ.
ಡಿ.ಕೆ. ಸುರೇಶ್ ಅವ್ರು ಕೇಳಿದ್ರೆ ಕ್ಲಾರಿಫೈ ಆಗ್ಬೇಕು ಸರ್.
ಒಂದು ಸೆಕೆಂಡ್.
ಒಟ್ಟಿಗೆ ಹೋಗ್ಬೇಕು ಅಂತ ಹೇಳೋದು ಅಷ್ಟೇ
ನಾ ಒಪ್ಪಲ್ಲ ಸರ್.
ಯಾಕೆ
ಈ ಸುನೀಲ್ ಅಣ್ಣ,
ಅಧ್ಯಕ್ಷರೇ, ಒಟ್ಟಿಗೆ ಹೋಗ್ಬೇಕು ಅಂತ
ನೀವು ಚರ್ಚೆ ಮಾಡ್ತೀರಿ? ಅವ್ರು
ಡಿ.ಕೆ. ಸುರೇಶ್ ಅವ್ರು
ಅಷ್ಟೇನೆ.
ಮಾತಾಡ್ಬೇಕಾ ಬೇಡವಾ?
ಹೇಳಿದ್ದು.
ಯಾಕೆ ಸುಮ್ನೆ ಹೊಟ್ಟೆ ಉರಿ ಅಂತ ಅಷ್ಟೇನೆ.
ಆಯ್ತು ರಾಯರೆಡ್ಡಿ ಅವರೇ, ಇಲ್ಲಿ ಚರ್ಚೆ ಬೇಡ.
ಹೊಟ್ಟೆ ಉರಿ ಬಿಡೋದ್ ಕಮ್ಮಿ ಮಾಡ್ರಿ.
ನಾ ಹೇಳ್ದು ಕೇಳಿ.
ಮಾನ್ಯ ಅಧ್ಯಕ್ಷರೇ, ನಾನು ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ನೀವು ಮತ್ತೆ ಮಾತಾಡೋ ಮಾತು, ನೀವು 1.5 ಗಂಟೆ ಬೇಕಂತ ಹೇಳಿದ್ರಿ, 1.5 ಗಂಟೆ ಟೈಮ್ ಕೊಡುವ. ನೀವು ಸಂಬಂಧ ಈಗ ಕೂತ್ಕೊಳ್ಳಿ.
What is my request information ಏನಂದ್ರೆ ನೋಡಿ, ಕೇಂದ್ರ ಸರ್ಕಾರ 2,05,000 ಕೋಟಿ ಏನ್ ಸಾಲ ತೆಗೆದುಕೊಂಡಿದ್ದಾರೆ, ಅದು ನಮ್ಮ ಭಾರತ, ಒಂದ್ ನಿಮಿಷ, let me complete, let me complete.
ಒಂದ್ ಸೆಕೆಂಡ್. ರಾಯರೆಡ್ಡಿ ಅವರೇ, Rayareddy ಅವರೇ, ಬೇಡ, ನೀವು ಕೂತ್ಕೊಳ್ಳಿ, ಈಗ ಮಾತಾಡಿ.
ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆ ಮೇಲೆ ಒಂದು ಈ ವ್ಯವಸ್ಥೆಯಲ್ಲಿ ನಾವು ತೆಗೆದುಕೊಳ್ಳೇಬೇಕಾಗುತ್ತೆ.
ಪ್ರತಿಪಕ್ಷ ಮಾತಾಡಿ, ನೀವು ಪ್ರತಿಪಕ್ಷ ನಾಯಕರೇ, ನೀವು ಮಾತಾಡಿ, ನೀವು ಮಾತಾಡಿ,
ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಇದೆ.
ಅಲ್ಲ,
ಒಂದ್ ನಿಮಿಷ
ನೀವು ಮಾತಾಡಿ.
ನಾನು 1:30 ಒಳಗಡೆ ಮುಗಿಸ್ತೀನಿ ಅಂತ ಹೇಳಿದೆ.
ಅಧ್ಯಕ್ಷರೇ, ಮಹಾರಾಷ್ಟ್ರ ಅಧ್ಯಕ್ಷರೇ.
1:30.